ಇವ್ರನ್ನ ಹಿಡೀರಿ ಸರ್, ಇಲ್ಲೇ ನಿಂತ್ಕೊಂಡು. ಅದೇ ಬೈಕ್ ಇದು ಪಾರ್ಕಿಂಗ್ ವ್ಯವಸ್ಥೆ ಸರಿ ಇಲ್ಲ ಸರ್. ನಂದು 17ನೇ ತಾರೀಕು ಬೈಕ್ ಕಳ್ತನ ಆಗಿದೆ. ಇಲ್ಲಿ ಮಗುನ ಅಡ್ಮಿಟ್ ಮಾಡಿ ನಿಲ್ಲಿಸೋಗಿದೆ, ಊಟ ತಗೊಬಂದು ಮತ್ತು ಬಂದು ಬೆಳಗ್ಗೆ ನೋಡೋದ್ರಲ್ಲಿ ಬೈಕ್ ಕಳ್ತನ ಆಗಿದೆ, ಸ್ಪ್ಲೆಂಡರ್ ಪ್ಲಸ್ಸು. ಅದೇ ಡಿಸೆಂಬರ್ 31ನೇ ತಾರೀಕು ಹೀರೋ ಹೋಂಡಾ ಇನ್ನೊಂದು ಬೈಕ್ ಕಳ್ತನ ಆಗಿದೆ. ಇಲ್ಲಿ ಯಾವುದೇ ಥರ CC camera ಇಲ್ಲ, ಪೊಲೀಸ್ ಭದ್ರತೆ ಇಲ್ಲ, ಮತ್ತು ಸೆಕ್ಯೂರಿಟಿ ಇಲ್ಲ, ಯಾವುದೇ ಇಲ್ಲ, ಸೇಫ್ಟಿನೇ ಇಲ್ಲ ಇಲ್ಲಿ. ಹಾಗಾಗಿ ನಮ್ಮ ಬೈಕ್ ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತಲ್ಲಿ ತಮ್ಮಲ್ಲಿ ಮನವಿ. ಅದೇ 16ನೇ ತಾರೀಕು ಸೆಕೆಂಡ್ ಫ್ಲೋರಲ್ಲಿ ಮೊಬೈಲ್ ಕಳ್ತನ ಆಗಿದೆ. ಅದೇ ಹಿಂದಿನ ದಿವಸ ರಾತ್ರಿ ಆಟೋದಲ್ಲಿ ಇದು ಬಿಚ್ಚಿದ್ದಾರೆ, ಬ್ಯಾಟ್ರಿ ಬಿಚ್ಚಿದ್ದಾರೆ. 2 ಬೈಕ್ ಕಳ್ತನ ಆಗಿದೆ. ಇದ್ರ ಬಗ್ಗೆ ಯಾವುದೇ ಥರ ಇದಕ್ಕೆ ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ಡೈರೆಕ್ಟ್ರು ಕೇಳಿದೆ ಹೋಗಿ ನಾನು, ಇಲ್ಲ ಸರ್ ನಾನು ಸರ್ಕಾರಕ್ಕೆ ಅನುದಾನ ಬರೆದಿದ್ದೀನಿ, ಅನುದಾನ ಬಂದಿಲ್ಲ ಅಂತ ಹೇಳಿದರೆ ಅಟ್ಲೀಸ್ಟ್ ಇವ್ರ ಹತ್ರ 2 ಲಕ್ಷ ರೂಪಾಯಿ ದುಡ್ಡಿಲ್ವ ಸರ್ 2 CC camera ಹಾಕ್ಸೋದಕ್ಕೆ? ಇವರಿಗೆ 2 ಲಕ್ಷ ರೂಪಾಯಿ ಅಡಿಷನಲ್ ಯಾವ್ದಾರು ಒಂದು ಬಜೆಟ್ ತಗೊಂಡು ಒಂದು 2 ಲಕ್ಷ ರೂಪಾಯಿ CC camera ಹಾಕ್ಸಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಈ ಥರ ಸಾವಿರಾರು ಬೈಕ್ಗಳು ನಿಂತ್ಕೊಂತವೆ, ದಿನ ಬಂದು ಕಳ್ತನ ಮಾಡ್ಕೊಂಡು ಹೋಗ್ತಿದ್ರ ಬಗ್ಗೆ ಯಾವುದೇ ಥರ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಪೊಲೀಸ್ ಇಲಾಖೆ ಕೂಡ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಮ್ಗೆ ಬೈಕ್ ಕಳ್ತನ ಆಗಿರೋದು ನಮಗೆ ಸಿಗೋ ಥರ ಮಾಡಿಕೊಡ್ಬೇಕು, ತಮ್ಮಲ್ಲಿ ಮನವಿ.
ಸೆಕ್ಯೂರಿಟಿ ಗಾರ್ಡ್ಗಳಿಲ್ಲ, ಇಲ್ಲಿ ಬೈಕ್ ಕಳ್ತನ ಆಗ್ತಾಯಿದೆ, ಒಂದು ಬಿಸಿನೀರು ವ್ಯವಸ್ಥೆನೂ ಇಲ್ಲ, CC ಕ್ಯಾಮ್ರಾಗಳಿಲ್ಲ.
CC camera ಇಲ್ಲ,
CC camera ಇದ್ರದ್ದು ಕಲೆಕ್ಷನು ಕೊಟ್ಟಿಲ್ಲ.
ಸೆಕ್ಯೂರಿಟಿಗಳು ಮನೆ
ಸೆಕ್ಯೂರಿಟಿಗಳು ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ, ಅವರು ಅಷ್ಟೇನು ಕ್ರಮ ತಗೊತಿಲ್ಲ ಅವರು. ಸ್ವಲ್ಪ ನೀವು ಸಂಬಂಧಪಟ್ಟವರು ಒಂದು ಸ್ವಲ್ಪ ಇಲಾಖೆಯವರು ಒಂದು ಸ್ವಲ್ಪ ಬಂದು ಇವ್ರಿಗೆ ಪೊಲೀಸ್ ಇಲಾಖೆಯವರು ಬಂದ್ಬಿಟ್ಟು ಒಂದು ಸ್ವಲ್ಪ ಕ್ರಮ ಕೈಗಳು ತಗೋಬೇಕು, ಇವ್ರನ್ನ ರೌಂಡ್ಸ್ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ ನಾವು.
ಕ್ರಮ ಕೈಗೊಳ್ಬೇಕು. ಪೊಲೀಸ್ ಇಲಾಖೆ ಮಾಡಬೇಕು ನೈಟು ಬೈಕ್ ಕಳ್ತನ ಆಗಿರೋದು
ಬೈಕ್ ಕಳ್ತನ ಆಗಿದೆ, ಸುಮಾರು 2 ಬೈಕ್ ಕಳ್ತನ ಆಗಿದೆ, ಒಂದು ಮೊಬೈಲ್ ಕಳ್ತನ ಆಗಿದೆ, ಇಲ್ಲಿ purse ಕಳ್ತನ ಆಗಿದೆ.
purse, auto battery,
ನಾ ಆಚೆ ಕಡೆ ಏನಾರು ಮಲಗಿ auto battery ಈ ಥರ ಕಳ್ತನಗಳು ಜಾಸ್ತಿ ಆಗಿದೆ.
auto battery ಈ ಥರ ಕಳ್ತನ ದಿನ.
ಇಲ್ಲಿ ನಮ್ಮ ಗುಂಪಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಾರೆ, ಅದು ನಮಗೂ ಯಾರಿಗೂ ಗೊತ್ತಿಲ್ಲ, ಪೊಲೀಸ್ ಸಿಬ್ಬಂದಿಗಳಿಗೆ ಗೊತ್ತು, ಬಟ್ ಅವ್ರು ಯಾರು ಬಾಯಿ ಬಿಡ್ತಾಯಿಲ್ಲ, ಬಂದು ಅವ್ರ ಮೇಲೆ ಆ್ಯಕ್ಷನು ತೊಗೊತಿಲ್ಲ. ಇಲ್ಲಿ ಪ್ರೊಟೆಕ್ಷನು ಸರಿ ಇಲ್ಲ.